ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಾಗಲಕಾಯಿಗಳನ್ನ ಯೂಸ್ ಮಾಡಿಕೊಂಡು ಒಂದು ಸೂಪರ್ ಆಗಿರುವಂಥ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಮೂರು ಹಾಗಲಕಾಯಿಗಳನ್ನ ತೊಗೊಂಡಿದ್ದೀನಿ. ಈ ಹಾಗಲಕಾಯಿಗಳನ್ನ ನೀಟಾಗಿ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಿಪ್ಸ್ ರೀತಿ ಒಳಗೆ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಹಾಗಲಕಾಯಿ ಚಿಪ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಹಾಗಲಕಾಯಿನ ಎಲ್ಲನೂ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಕಟ್ ಮಾಡಾದಮೇಲೆ ಇದರೊಳಗಿರ್ತಕ್ಕಂಥ ಬೀಜನೆಲ್ಲನೂ ತೆಗಿಬೇಕು. ಬೀಜ ತೆಗೆದು ಒಂದು ಪಾತ್ರೆಗೆ ನಾವು ಇದನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ತೆಳ್ಳಗೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ಭಾಳ ದಪ್ಪ ಆದರೆ ಸ್ವಲ್ಪ ಕಹಿ ಕಹಿ ಆಗ್ತಾವೆ. ಅದಕ್ಕೋಸ್ಕರ ತೆಳ್ಳಗೆಯನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಅದರೊಳಗಡೆ ಇರ್ತಕ್ಕಂಥ ಬೀಜನೆಲ್ಲ ತೆಗೆದು ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ಬೇಕು. ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಎರಡನ್ನೂ ಹಾಕಿ ತೊಳಿಬೇಕು. ಈ ರೀತಿ ತೊಳೆಯೋದ್ರಿಂದ ಇದರೊಳಗಿರ್ತಕ್ಕಂಥ ಕಹಿ ಅಂಶ ಎಲ್ಲ ಕಡಿಮೆ ಆಗ್ತೈತಿ. ಆಮೇಲೆ ನೀವು ಇದನ್ನು ಒಂದು ಬಟ್ಟೆಗೆ ಹಾಕಿಬಿಟ್ಟು ಒಂದು ಕಾಟನ್ ಬಟ್ಟೆನಲ್ಲಿ ಹಾಕಿ ಒರೆಸ್ಕೊಳ್ಬೇಕು. ಆವಾಗ ಸ್ವಲ್ಪ ನೀರಿನ ಅಂಶ ಎಲ್ಲ ಇದರೊಳಗಿರ್ತಕ್ಕಂಥದ್ದು ಹೋಗ್ತೈತಿ. ಇವಾಗ ನಾನು ಇದನ್ನು ತೊಳ್ಕೊಳ್ತಿದ್ದೀನಿ. ಈ ರೀತಿ ನೀರು ಹಾಕಿ ಉಪ್ಪು ಹಾಕಿ ಒಂದು ಹತ್ತು ನಿಮಿಷದವರೆಗೂ ನೀವು ಬಿಡಬಹುದು. ಆ ರೀತಿ ಬಿಟ್ಟು ಕೂಡ ತೊಳಿಬಹುದು. ಆ ರೀತಿ ತೊಳೆಯೋದ್ರಿಂದ ಅದರೊಳಗಿರ್ತಕ್ಕಂಥ ಕಹಿ ಕಹಿ ಎಲ್ಲ ಹೋಗ್ತೈತಿ. ಇವಾಗ ನಾನು ಇದನ್ನು ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನಾನು ಇಲ್ಲಿ ಕಬಾಬ್ ಮಸಾಲೆನ ಹಾಕ್ಕೊಂಡಿದ್ದೀನಿ. ಅಂದರೆ ಚಿಕನ್ ಕಬಾಬ್ ಮಾಡಬೇಕಾದ್ರೆ ಯೂಸ್ ಮಾಡ್ತಾರಲ್ಲ, ಆ ಮಸಾಲೆನ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಅಥವಾ ನೀವು ಮನೆಯಲ್ಲೇ ಇರ್ತಕ್ಕಂಥ ಒಂದು ಮಸಾಲೆಗಳನ್ನ ಕೂಡ ಹಾಕ್ಕೊಳ್ಬಹುದು. ಲೇಟ್ ಆಗತ್ತೆ ಅಂತಂದರೆ ಈ ರೀತಿಯಾಗಿ ಒಂದೇ ಒಂದು ಮಸಾಲೆನ ಹಾಕ್ಕೊಂಡು ಪಟ್ ಅಂತ ಮಾಡಬಹುದು. ಸ್ವಲ್ಪ ಗಡಿಬಿಡಿ ಇರಬೇಕಾದ್ರೆ ಈ ರೀತಿಯಾಗಿ ನೀವು ಮಾಡ್ಕೊಳ್ಬಹುದು. ಅಥವಾ ಸ್ವಲ್ಪ ಟೈಮ್ ಇದ್ದರೆ ಎಲ್ಲ ಥರ ಇವಾಗ ಮಸಾಲೆಗಳನ್ನ ಮನೆಯಲ್ಲಿರ್ತಕ್ಕಂಥ ಮಸಾಲೆಗಳನ್ನ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಪ್ಯಾಕೆಟ್ ಕಬಾಬ್ ಮಸಾಲೆಯಲ್ಲಿ ಒಂದು ಅರ್ಧದಷ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಐವತ್ತು ಗ್ರಾಮಷ್ಟು ಕಬಾಬ್ ಮಸಾಲೆ ಇತ್ತದು, ಅದರಲ್ಲಿ ಒಂದು ಅರ್ಧನ ನಾನು ಹಾಕಿ ಸೇರಿಸಿಟ್ಕೊಂಡಿದ್ದೀನಿ. ಈ ರೀತಿ ಸೇರಿಸಿ ಒಂದು ಹತ್ತು ನಿಮಿಷದವರೆಗೂ ನೀವು ಇಡಬಹುದು. ಆಮೇಲೆ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅಥವಾ ನೀವು ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಬಹುದು. ನಾನಿಲ್ಲಿ ಯಾವುದನ್ನು ಸೇರಿಸಿಲ್ಲ, ಕೇವಲ ಕಬಾಬ್ ಮಸಾಲೆ ಅಷ್ಟೇ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದರಲ್ಲಿ ಮಸಾಲೆ, ಖಾರ, ಉಪ್ಪು ಎಲ್ಲನೂ ಕರೆಕ್ಟಾಗಿ ಇರ್ತೈತಿ. ಹಾಗಾಗಿ ಯಾವುದನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿಲ್ಲ. ಅದಷ್ಟೇ ಹಾಕಿಬಿಟ್ಟು ಇವಾಗ ನಾನು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಆಯಿಲನ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ಕಾದಿರಬೇಕು. ಪೂರ್ತಿಯಾಗಿ ನೀಟಾಗಿ ಫ್ರೈ ಆಗಿ ಅದು ಮೇಲ್ಗಡೆ ಬರ್ತೈತಿ. ಫ್ರೈ ಆದಮೇಲೆ ಅದು ಕ ಎಲ್ಲ ಚಿಪ್ಸ್ ರೀತಿ ಅದು ತಾನೇ ಮೇಲ್ಗಡೆ ಹೇಳ್ತೈತಿ. ಅದು ಎದ್ದಾದಮೇಲೆ ನೀವು ತಿರುಗಿಸಿ ಹಾಕ್ಕೊಳ್ಬೇಕು. ಮೊದಲನೇ ಸ್ಪೂನ್ ಎಲ್ಲ ಹಾಕಿದರೆ ಅದು ಸ್ವಲ್ಪ ಕೋಟಿಂಗ್ ಎಲ್ಲ ಬಿಟ್ಕೊಳ್ತೈತಿ. ಅದಕ್ಕೆ ಅದು ತಲ ತಾನೇ ಫ್ರೈ ಆಗಬೇಕು. ಆ ರೀತಿಯಾಗಿ ನೀವು ನೀಟಾಗಿ ನೋಡ್ತಿರ್ಬೋದು. ನೀವು ಒಂದೊಂದಾಗೆ ಫ್ರೈ ಆಗಿರ್ತಕ್ಕಂಥದ್ದು ಮೇಲ್ಗಡೆ ಬರ್ತಾಯಿದೆ. ಯಾರೆಲ್ಲ ಹಾಗಲಕಾಯಿ ಇಷ್ಟಪಡೋದಿಲ್ಲ ಅಂಥವ್ರಿಗೆ ನೀವು ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಡಯಾಬಿಟೀಸ್ ಇರೋರಿಗೂ ಕೂಡ ಇದು ಭಾಳ ಹೆಲ್ದಿ ಅಂತ ಹೇಳಬಹುದು. ಅವ್ರಿಗೆ ಏನಾದರೂ ರುಚಿ ರುಚಿಯಾಗಿ ತಿನ್ನಬೇಕು ಅಂತ ಅನಿಸಿದ್ರೆ ನೀವು ಈ ರೀತಿಯಾಗಿ ಮಾಡಿ ಕೊಡಬಹುದು. ಹೆಲ್ದಿಯಾಗೂ ಇರ್ತೈತಿ ಮತ್ತು ಇದು ಯೂಸ್ನೂ ಆಗ್ತೈತಿ ಅಂತ ಹೇಳ್ಬಹುದು. ಅವ್ರಿಗೆ ಹೆಲ್ತ್ ಬೆನಿಫಿಟ್ ಕೂಡ ಇರ್ತೈತಿ.
ಮಕ್ಳಿಗೂ ಕೂಡ ಈ ರೀತಿ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಇವಾಗ ನಮ್ಮ ಹಾಗಲಕಾಯಿ ಚಿಪ್ಸ್ ಎಲ್ಲನೂ ಮೇಲ್ಗಡೆ ಬಂತು ಅಂದರೆ ಪೂರ್ತಿಯಾಗಿ ಇದು ಫ್ರೈ ಆಗಿದೆ ಅಂತ ಅರ್ಥ. ಆಮೇಲೆ ನಾವು ಇದನ್ನು ತೆಗೆದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಎಲ್ಲನೂ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದಷ್ಟೇ ಕೊಟ್ಟರೆ ತಿನ್ನೋದಕ್ಕೆ ಟೇಸ್ಟ್ ಅಂತ ಅನಿಸೋದಿಲ್ಲ. ಇದ್ರ ಜೊತೆಗೆ ಸ್ವಲ್ಪ ಬೇರೆ ಬೇರೆ ಕೂಡ ಕೊ ಮಕ್ಕಳಿಗೆ ನಾವು ರೆಡಿ ಮಾಡಿ ಕೊಡ್ಬೋದು. ಇವಾಗ ಸಾಯಂಕಾಲ ಅವರು ಸ್ಕೂಲಿಂದ ಬಂದ ತಕ್ಷಣ ಸ್ವಲ್ಪ ಮೊಳಕೆ ಬರಿಸಿದ ಕಾಳು, ಇವಾಗ ಗಜ್ಜರಿ, ಸೌತೆಕಾಯಿ ಅದ್ರ ಜೊತೆಗೆ ಇದನ್ನು ಕೂಡ ಕೊಟ್ಟರೆ ಭಾಳ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ದಿಯಾಗಿ ಕೂಡ ಇರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನಮಸ್ಕಾರ.